ನಿಮಗೆ ಯಾವ ಡ್ರೆಸ್ ಇಷ್ಟ ಆಯಿತು ಅಂತ ಹೇಳಿ. ಬಟ್ ನಾನು ಇದನ್ನು ಒಂದು ಸಲನೂ ವೇರ್ ಮಾಡೇ ಇಲ್ಲ ನಾನು. ಇದು ಕೂಡ ನನ್ನ ಫೇವ್ರೆಟ್ ಅಂದರೆ ಫೇವ್ರೆಟು. ತುಂಬ ಶಾರ್ಟ್ ಆ್ಯಂಡ್ ವೆರಿ ಡೀಪ್, ತುಂಬ ಟೈಟ್ ಫೀಲ್ ಆಗುತ್ತೆ. ಹಾಗಾಗಿ ಇದನ್ನು ಕೂಡ ವೇರ್ ಮಾಡಿಲ್ಲ. ಇದು ಸ್ಲೀವೇನೆ ಅಟ್ರಾಕ್ಟಿವ್. ಆಲ್ಮೋಸ್ಟ್ ನಾನು ಇವಾಗ ಯಾವ್ಯಾವ ಡ್ರೆಸ್ನ ತೋರಿಸಿದ್ದೀನೋ ಅದೆಲ್ಲ ನನಗೆ ಇಷ್ಟವಾದ ಡ್ರೆಸ್ಸನ್ನೇ. Hi hello good morning everyone, welcome back to my new vlog. ಇವತ್ತಿನ ವ್ಲಾಗ್ ಏನು ಅಂತ ಆಲ್ರೆಡಿ ನೀವು ತಮ್ಲೈನಲ್ಲಿ ನೋಡಿರ್ತೀರಾ. ಎಸ್, ಅದೇ ಇವತ್ತಿನ ವ್ಲಾಗು ಹೇಳಬೇಕಂತಂದರೆ. ಆ್ಯಂಡ್ ನನಗೆ ತುಂಬ ಹಿಂದಿನ ವ್ಲಾಗಲ್ಲಿ ಕಮೆಂಟ್ ಮಾಡಿದ್ರಿ ನನಗೆ, ನಿಮ್ಮದು ವೆಸ್ಟರ್ನ್ ಮತ್ತು ಮಾಡ್ರನ್ ಡ್ರೆಸ್ಸು ಎಷ್ಟಿದೆ ಅದನ್ನು ನೀವು ಒಂದು ವ್ಲಾಗ್ ಮಾಡಿ ಹಾಕಿ ಅಂತ. ಆ್ಯಂಡ್ ಇನ್ನೊಂದು ನಿಮ್ಮ ಹತ್ರ ಗ್ರ್ಯಾಂಡ್ ಡ್ರೆಸ್ಸಸ್ ಕಲೆಕ್ಷನ್ಸ್ ಎಷ್ಟಿದೆ, ಸೊ ಅದನ್ನು ಕೂಡ ಒಂದು ವ್ಲಾಗ್ ಮಾಡಿ ಹಾಕಿ ಅಂತ ಹೇಳಿದ್ರಿ. ಬಟ್ ಗ್ರ್ಯಾಂಡ್ ಡ್ರೆಸ್ಸು ನನ್ನ ಹತ್ರ ಅಷ್ಟೊಂದೇನಿಲ್ಲ. ಸೊ ಒಂದು ಫೈ ಜೊತೆ ಏನೋ ಅಷ್ಟೇ ಇರೋದು, ಅದು ಅಮ್ಮ ಮನೇಲಿದೆ, ಇಲ್ಲಿ ಒಂದು ಜೊತೆ ಏನೋ ಇದೆ ಅಷ್ಟೇ. ಸೊ ಇವಾಗ ನಾನು ನಿಮಗೆ western Dressನ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ತಗ್ ಎತ್ತಿಟ್ಕೊಂಡಿದ್ದೀನಿ ಇಲ್ಲಿ, ಅದನ್ನು ತೋರಿಸೋದಕ್ಕೂ ಮುಂಚೆ ನಾನು ಹಾಕಿರೋದನ್ನು ತೋರಿಸ್ತೀನಿ. ಸ್ವಲ್ಪ ಬ್ಯಾಕ್ ಹೋಗಿ ಕಾಣಿಸ್ತಾ ಇದೆಯಾ? ಇದು ಮಂಡಿವರೆಗೂ ಬರುತ್ತೆ. ಇದು ಒಂದು western ಡ್ರೆಸ್ಸೇ. ಸೊ ನಾನಿವತ್ತು ಈ ಡ್ರೆಸ್ ಹಾಕಿದ್ದೀನಿ ಅಂತ ಹೇಳಿ ನಾನು ಈ ರೀತಿ ರೆಡಿ ಆಗಿದ್ದೀನಿ. ಆ್ಯಂಡ್ ಇನ್ನೊಂದು ಏನಂತಂದರೆ, ಈ ಡ್ರೆಸ್ ಬಂದು ತುಂಬ ಅಂದರೆ ತುಂಬ ಮೆಮೊರೇಬಲ್ ಡ್ರೆಸ್ಸು ನನಗೆ. ಸೊ ಇದು ನನ್ನ ಬರ್ಡೇಲಿ ತಗೊಂಡಿದ್ದು, ಅಂದರೆ ಹೋದ ವರ್ಷದ ಬರ್ಡೇಲಿ. ಸೊ ಆವಾಗ ಸಂಜು ನನಗೆ ಗೋಲ್ಡ್ ಚೈನ್ ಗಿಫ್ಟ್ ಮಾಡಿದ್ದಲ್ಲ, ಹಾಗಾಗಿ ಈ ಡ್ರೆಸ್ಸು ಒಂಥರ ಏನೋ ಒಂಥರ ನನಗೆ ಮೆಮೊರೇಬಲು. ಆ್ಯಂಡ್ ಇನ್ನೊಂದೇನು ಅಂತಂದರೆ, ನಾನು ಡ್ರೆಸ್ಸು ಯಾವಾಗ ತೊಗೊಂಡಿದ್ದು ಏನು ಅಂತ ಅದೊಂದು ಚಿಕ್ಕದಾಗಿ ಒಂದು ಸ್ಟೋರಿನೂ ಕೂಡ ಹೇಳ್ತೀನಿ. ಸೊ ಈ ಡ್ರೆಸ್ಸನ್ನು ಅಷ್ಟೇ ನಂಗೆ ತುಂಬ ಇಷ್ಟ ಇದು ಹಾಕೊಳ್ಳೋದಕ್ಕೆ ಹೇಳಬೇಕಂತಂದರೆ. ಹಾಗೂ ಇವಾಗ ಸ್ವಲ್ಪ ಸ್ಟಿಚಸ್ ಬಿಡಿಸಿ ಹಾಕ್ಕೊಂಡಿದ್ದೀನಿ ಇವಾಗ, ಯಾಕಂದರೆ ಈ ಟೈಮಲ್ಲಿ ಸ್ವಲ್ಪ ಡ್ರೆಸ್ಸಸ್ ಆಗಲ್ವಲ್ಲ. ಆ್ಯಕ್ಚುಲಿ ನಾನು ಆ ಡ್ರೆಸ್ನು ವೇರ್ ಮಾಡಿ ನಾನು ನಿಮಗೆ ತೋರಿಸೋಣ ಅಂತ ಅಂದ್ಕೊಂಡೆ. ಬಟ್ ಏನಂತಂದರೆ ಒಂದೊಂದು ಡ್ರೆಸ್ಸನ್ನೇ ವೇರ್ ಮಾಡೋಷ್ಟೊತ್ತಿಗೆ ನಾನು ಸುಸ್ತಾಗೋಗ್ತೀನಿ. ಸೊ ಹಾಗಾಗಿ ನಾನು ಡ್ರೆಸ್ಸಸ್ ಏನು ವೇರ್ ಮಾಡ್ತಿಲ್ಲ, ಜಸ್ಟ್ ತೋರಿಸ್ತೀನಿ ಅಷ್ಟೇ. ಆ್ಯಂಡ್ ಅದ್ರದ್ದು ಯಾವ್ದಾದ್ರು ಪಿಕ್ ಇದ್ದರೆ ನಾನು ಇಲ್ಲಿ ಸೈಡಲ್ಲಿ ಹಾಕ್ತೀನಿ, ಪಿಕ್ ಇಲ್ಲ ಅಂದರೆ ಅದು ಒಂದೊಂದು ಮಾತ್ರ ಹಾಕ್ಕೊಂಡು ಪಿಕ್ ತಗೊಂಡು ಇಲ್ಲಿ ಸೈಡಲ್ಲಿ ಯಾವ ಹಾಕ್ತೀನಿ. ಸೊ ನೋಡಿ, ಬನ್ನಿ ಇವಾಗ ತೋರಿಸ್ಬಿಡ್ತೀನಿ. ಇವಾಗ ನಾನು ಫಸ್ಟ್ ಒನ್ ಬಂದು ಇದನ್ನು ತೋರಿಸ್ತೀನಿ. ಇದು ನಂಗೆ ತುಂಬ ಇಷ್ಟ ಆ್ಯಕ್ಚುಲಿ ಹೇಳಬೇಕಂತಂದರೆ. ಬಟ್ ನಾನು ಇದನ್ನು ಒಂದು ಸಲನೂ ವೇರ್ ಮಾಡೇ ಇಲ್ಲ ನಾನು. ಸೊ ಇವಾಗ ಇದನ್ನು ತೋರಿಸ್ತೀನಿ, ತುಂಬ ಇಷ್ಟ ನನಗಿದು. ಇನ್ನೂ ಟ್ಯಾಗು ಕೂಡ ರಿಮೂವ್ ಮಾಡಿಲ್ಲ. ಇದು ನಿಮಗೆ ಗೊತ್ತಾಗುತ್ತೆ, ಇದನ್ನು ನಾನು ತಗೊಂಡಿದ್ದು ಬಂದು ಊಟಿ ಟ್ರಿಪ್ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಲ್ಲ ಅವಾಗ ತಗೊಂಡಿದ್ದು. ಬಟ್ ಏನು ಮಾಡೋದು, ಹೋಗೋದಕ್ಕೆ ಆಗಲಿಲ್ವಲ್ಲ. ಸೊ ಇದು ಒಂದು ಶಾರ್ಟ್ಸು ನೋಡಿ, ಇನ್ನೂ ಟ್ಯಾಗ್ ಕೂಡ ರಿಮೂವ್ ಮಾಡಿಲ್ಲ. ನೋಡೋಣ ಯಾವಾಗ ಹಾಕ್ಕೊಳಕ್ಕಾಗುತ್ತೆ ಅಂತ. ಏನಾದರೂ ಬೇಬಿ ಆದರೆ ಬೇಬಿಗೂ ಸೇಮ್ ಇದೇ ಥರದ್ದು ಹಾಕ್ಬಿಟ್ಟು ನಾನು ಹಾಕೋಬೇಕು. ಈ ಶಾರ್ಟ್ಸ್ಗೆ ನಾನು ಇದನ್ನು ತೊಗೊಂಡಿದ್ದೀನಿ. ಸೊ ಇದು ಅಷ್ಟೇ, ಆವಾಗ ಡಿಮಾರ್ಟಲ್ಲಿ ತೊಗೊಂಡಿದ್ದು. ಸೊ ಹಾಗೆ ಎತ್ತಿಟ್ಬಿಟ್ಟಿದ್ದೀನಿ, ಬೇರೆ ಮಾಡಿಲ್ಲ ನಾನು. ನೋಡಿ, ಇದು ಒಂಥರ ಚೆನ್ನಾಗಿದೆ, ನಂಗೆ ತುಂಬ ಇಷ್ಟ ಇದು ಹೇಳಬೇಕಂತಂದರೆ. ಸೊ ನೋಡೋಣ, ಪಾಪು ಆದಮೇಲೆ ಯಾವ್ದಾರ ಬೀಚಿಗೆ ಏನಾದರೂ ಹೋದರೆ ಆವಾಗಲೇ ಇದನ್ನು ಹಾಕೋಬೇಕು. ಸೊ ಎಲ್ಲ ಇಲ್ಲಿ ಎತ್ತಿಟ್ಕೊಂಡಿದ್ದೀನಿ ನಾನು ನಿಮ್ಗೆ ತೋರಿಸ್ಲಿಕ್ಕೆ ಅಂತಲೇ ಹೇಳಿ. ಆ್ಯಂಡ್ ನೆಕ್ಸ್ಟು ಇದೊಂದು ಶಾರ್ಟ್ ಟಾಪ್ ಥರ, ಇದು ತುಂಬ ಚೆನ್ನಾಗಿದೆ ಆ್ಯಂಡ್ ವೆರಿ ಕಂಫರ್ಟಬಲ್ ಇದು. ಇದನ್ನು ನಾನು ತುಂಬ ಸಲ ವೇರ್ ಮಾಡಿದ್ದೀನಿ, ನೋಡಿರ್ತೀರ ನೀವು, ಇನ್ಸ್ಟಾಗ್ರಾಮಲ್ಲೂ ನೋಡಿರ್ತೀರ ಆ್ಯಂಡ್ ಯೂಟ್ಯೂಬಲ್ಲಿ ಇದನ್ನು ಹಾಕಿಲ್ಲ ಅನಿಸುತ್ತೆ, ನೆನಪಿಲ್ಲ ನನಗೆ ಇದನ್ನು ಹಾಕಿದ್ದೀನೋ ಹಾಕಿಲ್ವೋ ಅಂತ. ಸೊ ಇನ್ಸ್ಟಾಗ್ರಾಮಲ್ಲಿ ಪಕ್ಕ ನೋಡಿರ್ತೀರ ಇದನ್ನು. ನಾನು ಫಸ್ಟು ಶಾರ್ಟ್ಸ್ ಐಟಮ್ ತೋರಿಸ್ತೀನಿ, ಯಾಕಂದರೆ ಇನ್ನೆಲ್ಲ ಲೆಂತು. ಸೊ ಹಾಗಾಗಿ ನಾನು ಸ್ವಲ್ಪ ಬ್ಯಾಕ್ ಹೋಗಿ ಹೋಗಿ ವೀಡಿಯೋ ಮಾಡಬೇಕಾಗುತ್ತೆ. ಹಾಗಾಗಿ ನಾನು ಒಂದು ಕಡೆಯಿಂದ ಫಸ್ಟು ಈ ಥರ ಚಿಕ್ಕ ಚಿಕ್ಕ ತೋರಿಸ್ಕೊ ಬಂದುಬಿಡ್ತೀನಿ ನಿಮಗೆ. ಆ್ಯಂಡ್ ಇನ್ನೊಂದು ಏನು ಗೊತ್ತಾ ಗೈಸ್, ನಿಂತ್ಕೊಂಡು ವೀಡಿಯೋ ಮಾಡೋದಕ್ಕೂ ಆಗೋಲ್ಲ, ಕುಂತ್ಕೊಂಡು ವೀಡಿಯೋ ಮಾಡೋದಕ್ಕೂ ಅಲ್ಲಿ ಸ್ವಲ್ಪ ಹಿಂಸೆ ನಾನು ನಿಂತು ತೋರ್ಸೋದಕ್ಕೆ, ಅದೇ ಒಂಥರ ಇದಾಗ್ಬಿಟ್ಟಿದೆ ನನಗೆ. <laughs> ನೆಕ್ಸ್ಟ್ ಒನ್ ಬಂದು ಈ ಡ್ರೆಸ್, ಇದನ್ನು ಕೂಡ ನೋಡಿರ್ತೀರ. ಇದು ಕೂಡ ನನ್ನ ಫೇವ್ರೆಟ್ ಅಂದರೆ ಫೇವ್ರೇಟು. ಆ್ಯಂಡ್ ಕಲರ್ ತುಂಬ ಇಷ್ಟ ನನಗಿದು, ಯಾಕಂದರೆ ಲೈಟ್ ಕಲರ್ ಅಲ್ವಾ, ನಂಗೆ ಆ್ಯಕ್ಚುಲಿ ಲೈಟ್ ಕಲರೇ ತುಂಬ ಇಷ್ಟ ಆಗೋದು, ಡಾರ್ಕ್ ಕಲರಲ್ಲಿ ಇಷ್ಟ ಆಗೋದಿಲ್ಲ. ಆ್ಯಂಡ್ ಇನ್ನೊಂದು ಲೈಟ್ ಕಲರನ್ನೇ ತುಂಬ ಚೆನ್ನಾಗೂ ಕಾಣೋದು, ಡಾರ್ಕ್ ಕಲರೆಲ್ಲ ಅಷ್ಟು ಚೆನ್ನಾಗೂ ಕಾಣೋದಿಲ್ಲ. ಸೊ ಇದನ್ನು ಯಾವಾಗ ತೊಗೊಂಡಿದ್ದಪ್ಪ ನಾನು ಅಂತಂದರೆ ನನ್ನ ಬರ್ಡೇ ಎಲ್ಲ ಇದನ್ನು ಕೂಡ, ಅಂದರೆ ಬೆಂಗಳೂರು ಮನೆಗೆ ಹೋದಾಗ ಫಸ್ಟ್ ಬರ್ಡೇಲಿ ಇದನ್ನು ತೊಗೊಂಡಿದ್ದು. ಅಂದರೆ ನನ್ನ ಮದುವೆ ಆದಮೇಲೆ ಸೆಕೆಂಡ್ ಬರ್ಡೇಗೆ ಇದನ್ನು ನಾನು ತೊಗೊಂಡಿದ್ದು. ಫಸ್ಟ್ ಬರ್ಡೇಗೆ ಯಾವುದೋ ಜೀನ್ಸ್ ಏನೋ ತೊಗೊಂಡಿದ್ದೆ, ಸೊ ಸೆಕೆಂಡ್ ಬರ್ಡೇಗೆ ಇದನ್ನು ತೊಗೊಂಡಿದ್ದು. ಇದಾದಮೇಲೆ ಈ ಇದನ್ನು ತೊಗೊಂಡಿದ್ದು ಬರ್ಡೇಗೆ. ಈಗ ನೆಕ್ಸ್ಟ್ ಬರ್ಡೇಗೆ ತೊಗೊಂಡಿದ್ದೆ, ಆಲ್ರೆಡಿ ನೋಡಿರ್ತೀರ. ಸೊ ಅದು ಕೂಡ ಎತ್ಕೊಂಡಿದ್ದೀನಿ, ತೋರಿಸ್ತೀನಿ. ಇದು ತುಂಬ ಚೆನ್ನಾಗಿದೆ. ನನ್ನ ಫ್ರೆಂಡ್ ಸರ್ಕಲಲ್ಲಿ ಈ ಡ್ರೆಸ್ ಅಂದರೆ ಎಲ್ರಿಗೂ ತುಂಬ ಇಷ್ಟ. ನೋಡಿ ಈ ರೀತಿ ಇದು, ಈ ರೀತಿ ಶಾರ್ಟ್ ಬಂದು ಇಲ್ಲಿ ಇದೊಂದು ಒಂಥರ ಕೋಟ್ ಥರ ಬಂದಿದೆ, ಅಂದರೆ ಬ್ಲೇಸರ್ ಥರ. ಇದು ಫುಲ್ ಸ್ಲೀವ್ ಥರ ನೋಡಿ ಈ ರೀತಿ ಇದೆ. ಇದಂತೂ ತುಂಬ ಚೆನ್ನಾಗಿದೆ. ಇದ್ರದ್ದು ಫೋಟೋ ಇದೆ, ಹಾಕ್ತೀನಿ ನಾನು. ನಂಗೆ ತುಂಬ ಇಷ್ಟ ಇದು ಹೇಳಬೇಕಂದ್ರೆ. ಬಟ್ ಇವಾಗ ಹಾಕೊಳ್ಳೋದಿಕ್ಕೆ ಆಗೋದಿಲ್ಲ, because ಇದು ಇದು ಹೊಟ್ಟೆ ಕಾಣಂಗೆ ಹಾಕೊಳ್ಳೋದು ಹೇಳ್ಬೇಕಂತಂದರೆ. ಹಾಗಾಗಿ ಇವಾಗ ಸ್ವಲ್ಪ ಹಿಂಸೆ ಆಗುತ್ತೆ, ಹಾಗಾಗಿ ನಾನು ಹಾಕೊಳ್ಳೋದಿಲ್ಲ. ಆ್ಯಂಡ್ ಇದು ಪ್ಯಾಂಟು ನೋಡಿ, ಇದು ಪ್ಯಾಂಟು ಕ್ಲಾತ್ ಮಾತ್ರ ಸೀರಿಯಸ್ಲಿ ತುಂಬ ಚೆನ್ನಾಗೈತೆ. ಇದನ್ನು ನಾನು ತಗೊಂಡು ಅದೇ ಎರಡು ವರ್ಷ ಆಗಕ್ಕೆ ಬಂತು, ಬಟ್ ಇನ್ನೂ ಏನೂ ಆಗಿಲ್ಲ. ಇದನ್ನು ನಾನು ಒಂದು ಫೋರ್ ಫೈವ್ ಟೈಮ್ಸ್ ಹಾಕಿದ್ದೀನಿ, ರೀಲ್ಸಲ್ಲೆಲ್ಲ ನೋಡಿರ್ತೀರ. ತುಂಬ ಇಷ್ಟ ಆಯಿತು ನನಗೆ, ಹಾಗಾಗಿ ಒಂಥರ ಖುಷಿ.
ಆ್ಯಂಡ್ ನೆಕ್ಸ್ಟ್ ಒನ್ ಬಂದು ಇದು ಇದು ಕೂಡ ಈಗ ಮೊನ್ನೆ ಮೊನ್ನೆ ಹಾಕಿದ್ದೆ. ಅಂದರೆ ನಂದು ಆ್ಯಡ್ಸೆನ್ಸ್ ಪಿನ್ ರಿಸೀವ್ ಆಯ್ತಲ್ಲ, ಸೊ ಅವಾಗ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಅಂತ ಹಾಕಿದ್ದೆ ಇದು. ಇದೂ ಅಷ್ಟೇ ತುಂಬ ಚೆನ್ನಾಗಿದೆ, ತುಂಬ ಕಂಫರ್ಟಬಲ್ ಅಂತಲೇ ಹೇಳ್ಬೋದು. ಸೊ ನೋಡಿ, ಇಲ್ಲಿ ಫ್ರಿಲ್ ಫ್ರಿಲ್ ಥರ ಬಂದು ಈ ರೀತಿ ಇದೆ ಇದು. ಫ್ರಿಲ್ ಫ್ರಿಲ್ ಬಂದು ಇದಕ್ಕೊಂದು ಟೈ ಕೂಡ ಕೊಟ್ಟಿದ್ದಾರೆ. ಸೊ ಅದನ್ನು ಕಟ್ಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ. ಬಟ್ ನಾನು ಈಗ ವಿಡಿಯೋ ಮಾಡ್ಬೇಕಾದ್ರೆ ಟೈ ಮಾಡಿರಲಿಲ್ಲ. ಚೆನ್ನಾಗಿದೆ ಇದು. ಸೊ ನಿಮ್ಗೆ ಯಾವ ಡ್ರೆಸ್ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ ನನಗೆ. ಸೊ ಇದನ್ನ ನಾವು ತಗೊಂಡಿದ್ದು ಬಂದು <laughs> ಇದನ್ನ ಜಿ ಆರ್ ಎಸ್ಗೆ ಹೋಗೋದಕ್ಕೆ ಅಂತ ಹೇಳಿ ತಗೊಂಡಿದ್ದು ಇದನ್ನ ಎಲ್ಲ ಸೇರಿ. ಅಂದರೆ ಬಟ್ ಆವಾಗ ನಾನು ಹೋಗಲಿಲ್ಲ, ಕ್ಯಾನ್ಸಲ್ ಆಯಿತು, ಪರ್ಸ್ನಲ್ ರೀಸನಿಂದ ಕ್ಯಾನ್ಸಲ್ ಆಯಿತು, ಅವತ್ತು ಹೋಗಲಿಲ್ಲ. ಹಾಗಾಗಿ ಇದನ್ನು ನಾನು ಅದು ಬಿಟ್ಮೇಲೆ ಹೋದ ಸಲ ದಸರಕ್ಕೆ ಹಾಕಿದ್ದೆ. ಇನ್ನು ಅದನ್ನು ಬಿಟ್ಟರೆ ಈಗ ಆ್ಯಡ್ಸೆನ್ಸ್ ಪಿನ್ ರಿಸೀವ್ದು ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಮಾತ್ರ ಹಾಕಿರೋದು, ಇನ್ನು ಎಲ್ಲಿಗೂ ನಾನು ಹಾಕೇ ಇಲ್ಲ ಇದನ್ನು. ಸೊ ಟೂ ಟೈಮ್ಸ್ ಅಷ್ಟೇ ಹಾಕಿರೋದು. ಒಂಥರ ಚೆನ್ನಾಗಿದೆ, ಸಾಫ್ಟಿ ಸಾಫ್ಟಿ ಆಗಿದೆ ಡ್ರೆಸ್ಸು. ಆ್ಯಂಡು ನೆಕ್ಸ್ಟ್ ಒನ್ ಬಂದು ಎಲ್ಲ western Dress ನೋಡಿ. ಇದು ಇದು ಆಲ್ರೆಡಿ ನೋಡಿರ್ತೀರ ನೀವು ತುಂಬ ಕಡೆ. ಇದು ಒಂಥರ ಚೆನ್ನಾಗಿದೆ. ಇದು ಎಕ್ಸ್ಪೆಂಡ್ ಆಗುತ್ತೆ ಇಲ್ಲಿ. ಫುಲ್ ಸಾಫ್ಟಿ ಡ್ರೆಸ್ ಇದು, ಆರಾಮ್ಸಾಗಿ ಹಾಕೋಬೋದು. ಈ ಸೆಕೆ ಟೈಮಲ್ಲೆಲ್ಲ ಏನು ಪ್ರಾಬ್ಲಮ್ ಆಗೋದಿಲ್ಲ, ಆರಾಮ್ಸಾಗಿ ಹಾಕೊಂಡ್ವಿ ಹಾಕೊಂಡು ಎಲ್ಲಾದರೂ ಹೋಗ್ಬೋದು. ಆ್ಯಂಡ್ ಈ ಡ್ರೆಸ್ಗೆ ಒಂದು ಈ ಥರ ಒಂದು ಕೋಟ್ ಥರ ಕೊಟ್ಟಿದ್ದಾರೆ. ಸೊ ನೀವು ಇಷ್ಟ ಇದ್ದರೆ ವೇರ್ ಮಾಡ್ಬೋದು, ಇಲ್ಲ ಅಂತಂದರೆ ಇಲ್ಲ. ಈ ಡ್ರೆಸ್ಸನ್ನು ನಾನು ಹೋದ ವರ್ಷ ಅಲ್ಲ, ಅದ್ರ ಹೋದ ವರ್ಷ ನ್ಯೂ ಇಯರ್ ತೊಗೊಂಡಿದ್ದು. ಅಂದರೆ ನಾನು ಪಿಂಕ್ ಡ್ರೆಸ್ ತೋರಿಸಿದ್ನಲ್ಲ, ನನ್ನ ಬರ್ಡೇ ತೊಗೊಂಡೆ ಅಂತ ಹೇಳಿ, ಅದು ತೊಗೊಂಡಾಗ ಇದನ್ನು ತೊಗೊಂಡೆ. ಅಂದರೆ ಅದಕ್ಕೂ ಮುಂಚೆ ಇದನ್ನು ತೊಗೊಂಡಿದ್ದು, ಜನ್ವರಿ ಆದಮೇಲೆ ಅಲ್ಲ ಫೆಬ್ರವರಿ ಬರೋದು. ಸೊ ಇದು ನ್ಯೂ ಇಯರ್ದು ಅಂತ ತೊಗೊಂಡಿದ್ದು. ಆವಾಗ ಒಂದ್ಸಲ ಹಾಕಿದ್ದು ಬಿಟ್ಟರೆ ಇನ್ನು ಇವಾಗ ಇದನ್ನು ಏನೋ ಫೋಟೋ ತೊಗೊಳೋದಕ್ಕೆ ಅಂತ ಒಂದ್ಸಲ ಹಾಕಿದ್ದೆ ಅಷ್ಟೇ. ಇದನ್ನು ಹಾಕೇ ಇಲ್ಲ ನಾನು, ಏಕೆಂದರೆ ಸುಮ್ಮನೆ ತೆಗ್ದು ಇಟ್ಕೊಳ್ಳೋದಷ್ಟೇ, ಹಾಕೊಳ್ಳೋದೇ ಇಲ್ಲ. ಎಲ್ಲಾದರೂ ಹೋದರೆ ಮಾತ್ರ ಹಾಕೊಳ್ಳೋದಕ್ಕಾಗೋದು. ಆ್ಯಂಡ್ ನೆಕ್ಸ್ಟ್ ಒನ್ನು ಈ ಡ್ರೆಸ್ಸು. ಈ ಡ್ರೆಸ್ ಬಂದು ಸಂಜು ಕೊಡಿಸಿದ್ದು, ಆಯುಧ ಪೂಜೆಯಲ್ಲಿ ಅನಿಸುತ್ತೆ. ಸೊ ಇದಕ್ಕೊಂದು ಬೆಲ್ಟ್ ಕೂಡ ಕೊಟ್ಟಿದ್ದಾರೆ. ನಾನು ಈ ಡ್ರೆಸ್ನ ಅವತ್ತಿನ ದಿನ ಮಾತ್ರ ಹಾಕಿದ್ದು, ಇನ್ನು ಹಾಕೇ ಇಲ್ಲ ನಾನು. ಇವಾಗ ಹಾಕೊಳ್ಳೋಣ ಅಂತಂದರೆ ಇದೇನು ಅಂತಂದರೆ ಹೊಟ್ಟೆ ಹತ್ರ ಎಲ್ಲ ಫುಲ್ಲು ಎಲಾಸ್ಟಿಕ್ ಬಂದಿದೆ, ಹಾಗಾಗಿ ಬೀರ್ಕೊಂಡಂಗಾಗುತ್ತೆ.
ಸೊ ನೋಡಿ, ಇದು ಈ ರೀತಿ ಇದೆ. ಅಂದರೆ ಫುಲ್ ಏನು ಬರಲ್ಲ, ಮಂಡಿಯಿಂದ ಒಂದು ಸ್ವಲ್ಪ ಕೆಳಗೇನೋ ಬರುತ್ತಷ್ಟೇ. ಇಲ್ಲಿ ಈ ರೀತಿ ಕೊಟ್ಟಿದ್ದಾರೆ, ಒಂಥರ ಲುಕ್ಕು ಚೆನ್ನಾಗಿ ಕಾಣಿಸುತ್ತೆ ಇದು, ತುಂಬ ಚೆನ್ನಾಗಿದೆ ಇದು ಹೇಳ್ಬೇಕಂದ್ರೆ. ಆ್ಯಂಡ್ ಸ್ಲೀವ್ ನೋಡಿ ಈ ರೀತಿ ಇದೆ, ಫ್ರಿಲ್ ಫ್ರಿಲ್ ಆಗಿ ಎಲಾಸ್ಟಿಕ್ ಬಂದಿದೆ, ಇಲ್ಲಿ ಫ್ರಿಲ್ ಫ್ರಿಲ್ ಆಗಿದೆ, ಒಂಥರ ಚೆನ್ನಾಗಿದೆ ಇದು. ಆ್ಯಂಡ್ ಇದಕ್ಕೆ ಇದನ್ನ ಹೀಗೆ ಟ್ರೈ ಮಾಡಿದ್ರೆ ಹೀಗೆ ಟೈ ಮಾಡಿದ್ರೆ ಚೆನ್ನಾಗಿ ಕಾಣಿಸುತ್ತೆ. ಸೊ ಅವತ್ತು ಒಂದೇ ದಿನ ಹಾಕಿದ್ದಿದ್ದು. ಆ್ಯಕ್ಚುಲಿ ಇದ್ರದ್ದು ಫೋಟೋ ಏನೂ ಇಲ್ಲ, ಬರೀ ಹಾಕ್ಕೊಂಡು ಬೆಂಗಳೂರಿಗೆ ಹೊರಟಿದ್ದಷ್ಟೇ. ಸೊ ಇದೊಂದನ್ನ ಹಾಕೊಂಡು ಇವಾಗ ಫೋಟೋ ತೆಗ್ದು ಹಾಕಬೇಕು ಅನಿಸುತ್ತೆ ಈ ಸೈಡಲ್ಲಿ. ಸೊ ನೋಡ್ತೀನಿ, ಹಾಕ್ಕೊಂಡು ತಗೊಳ್ಳೋಣ. ನಿಮಗೆ ಯಾವ ಡ್ರೆಸ್ ಇಷ್ಟ ಆಯಿತು ಅಂತ ಹೇಳಿ, ಓಕೆನಾ? ನೆಕ್ಸ್ಟ್ ಒನ್ ಬಂದು ಈ ಡ್ರೆಸ್. ಇದೇನಪ್ಪ ಆಗಲೇ ತೋರಿಸಿದ್ರಲ್ಲ ಅಂತ ನಿಮ್ಗೆ ಅನ್ನಿಸ್ಬೋದು, ಬಟ್ ಅದೇ ಬೇರೆ ಇದೇ ಬೇರೆ. ಈ ಡ್ರೆಸ್ಸು ಬಂದು ನಮ್ಮ ಅಕ್ಕ ಕೊಡಿಸಿದ್ದು, ಅವಳು ಬರ್ಡೇಗೆ ಅಂತಲೇ ಕೊಡಿಸಿದ್ದು. ಬಟ್ ಅವಾಗ ನಾನು ಹಾಕೊಳ್ಳಿಲ್ಲ ಇದನ್ನು, ಅಂದರೆ ಅಮ್ಮ ಮನೇಲಿತ್ತು, ನಾನು ಎತ್ಕೊಂಡು ಹೋಗಲಿಲ್ಲ. ಅವಳು ಹೋದ ವರ್ಷ ಬರ್ಡೇಗೆ ಅನ್ಸುತ್ತೆ ಕೊಡಿಸಿದ್ದು, ಹೌದು ಇದನ್ನು ತೊಗೊಂಡಲ್ಲ ಅವಾಗ ಇದನ್ನು ಕೊಡಿಸಿದ್ದು ಅವಳು. ಸೊ ಇದನ್ನು ತೋರಿಸ್ತೀನಿ. ಇದನ್ನು ನಾನು ಒಂದು ಸಲ ಅಷ್ಟೇ ವೇರ್ ಮಾಡಿರೋದು, ಅದು ಅಮ್ಮ ಮನೇಲಿ. ಅಮ್ಮ ಮನೇಲಿ ಹಾಲು ಉಗ್ಸ್ತಾ ಇದ್ರು, ಅವಾಗ ಅಷ್ಟೇ ಇದನ್ನು ಹಾಕಿದ್ದೆ. ಇದು ತುಂಬ ಶಾರ್ಟ್ ಆ್ಯಕ್ಚುಲಿ, ಬಟ್ ಚೆನ್ನಾಗಿದೆ, ತುಂಬ ಶಾರ್ಟ್ ಆ್ಯಂಡ್ ವೆರಿ ಡೀಪ್. ಫ್ರಂಟಲ್ಲೂ ಡೀಪ್ ಇದೆ, ನೋಡ್ತಾ ಇರ್ಬೋದು ನೀವು. ಶಾರ್ಟ್ ಕೂಡ ಇದೆ. ಫ್ರಂಟಲ್ಲಿ ಡೀಪು ಆ್ಯಂಡ್ ಒಂದು ಟೈ ಕಟ್ಟೋದಕ್ಕೆ ಕೊಟ್ಟಿದ್ದಾರೆ. ಬ್ಯಾಕ್ ಸೈಡು ಕೂಡ ಡೀಪು. ಇದು ಆ್ಯಕ್ಚುಲಿ ಹೆಂಗೆ ಹಾಕೊಳ್ಳೋದು ಅಂತಂದರೆ, ಇಲ್ಲಿ ಕ್ಲೋಸ್ ಅಲ್ಲ, ಈ ಥರ ಹಿಂಗೆ ಹಾಕೊಳ್ಳೋದು, ಇಲ್ಲಿ ಓಪನ್ ಥರ ಹಾಕೊಳ್ಳೋದು. ಹಾಗಾಗಿ ಇದು ತುಂಬ ಡೀಪ್ ಇದೆ. ಬಟ್ ನಾನು ಆ ಥರ ಏನೂ ಹಾಕೊಳ್ಳೋದಿಲ್ಲ, ನಾರ್ಮಲ್ ಆಗೇ ಹಾಕೋತೀನಿ. ಇದನ್ನು ಅಷ್ಟೇ ಇವಾಗ ಹಾಕೊಳ್ಳೋಣ ಅಂತ ಅಂದ್ಕೊಂಡೆ. ಬಟ್ ಏನಪ್ಪ ಅಂತಂದರೆ ಇದು ಇಲ್ಲಿ ಎಲಾಸ್ಟಿಕ್ ಇರೋದ್ರಿಂದ ತುಂಬ ಟೈಟ್ ಫೀಲ್ ಆಗುತ್ತೆ, ಹಾಗಾಗಿ ಇದನ್ನು ಕೂಡ ವೇರ್ ಮಾಡಿಲ್ಲ. ನೋಡೋಣ, ಹಾಕೊಂಡು ಒಂದು ಫೋಟೋ ತೊಗೊಳ್ಳೋಣ. ಹೆಂಗಿದ್ರು ಫೋಟೋ ಇಲ್ವಲ್ಲ ಇದ್ರದ್ದು ಇವಾಗ ಹಾಕೋದಕ್ಕೆ. ಸೊ ಒಂದು ಫೋಟೋ ತೊಗೋತೀನಿ ಇವಾಗ ಅಷ್ಟೇ. ಇದು ಅಷ್ಟೇ ವೆರಿ ಸಾಫ್ಟ್ ಕ್ಲಾತು, ತುಂಬ ಚೆನ್ನಾಗಿದೆ. ಇದು ನಮ್ಮ ಅಕ್ಕ ಕೊಡಿಸಿದ್ದು. ಈ ಥರದ್ದೇನೆ ಸರಿ, ಈ ಶೆಕೆಲೆಲ್ಲ ಹೋಗೋದಕ್ಕೆ ಆರಾಮ್ಸಾಗಿ ಇದು ಒಂದು ಹಾಕೊಂಡು ಹೋಗ್ಬಿಟ್ಟು ಬರ್ಬೋದು. ಯಾಕಂದರೆ ಈ ಬಿಸಿಲಲ್ಲಿ, ಅದರಲ್ಲೂ ಬಿಸಿಲು ಸಿಕ್ಕಾಪಟ್ಟೆ ಇದೆ ಅಲ್ಲ, ಸೊ ಇದನ್ನು ಹಾಕೊಂಡು ಹೋಗ್ಬೋದು. ಬಟ್ ಏನು ಪ್ರಾಬ್ಲಮ್ ಅಂದರೆ ನನಗೆ ಈ ಟೈಮಲ್ಲಿ ಇಲ್ಲಿ ಎಲಾಸ್ಟಿಕ್ ಇರೋದ್ರಿಂದ ಹೊಟ್ಟೆಗೆ ಫುಲ್ಲು ಟೈಟ್ ಆದಂಗೆ ಆಗುತ್ತೆ. ಹಾಗಾಗಿ ನಾನು ಯಾವುದನ್ನು ಹಾಕೋತಾನೆ ಇಲ್ಲ, ಎತ್ತಿಟ್ಬಿಟ್ಟಿದ್ದೀನಿ. ಆಮೇಲೆ ಬೇಬಿ ಆದಮೇಲೆ ಹಾಕೊಳ್ಳೋಣ ಅಂತ ಹೇಳಿ. ಆ್ಯಂಡ್ ನೆಕ್ಸ್ಟ್ ಒನ್ ಬಂದು ಇದು ಇದು ಆಲ್ರೆಡಿ ನೀವು ನೋಡಿದ್ದೀರಾ ವ್ಲಾಗಲ್ಲಿ ಆ್ಯಂಡ್ ಇನ್ಸ್ಟಾಗ್ರಾಮಲ್ಲೂ ಕೂಡ ನೋಡಿದ್ದೀರಾ, ನ್ಯೂ ಇಯರ್ಗೆ ಹಾಕಿದ್ದೆ. ಆ್ಯಂಡ್ ಇನ್ನೊಂದೇನು ಅಂತಂದರೆ ಇದ್ರದ್ದು ಲಿಂಕು ತುಂಬ ಜನ ಕೇಳ್ತಾ ಇದ್ರಿ. ಖಂಡಿತವಾಗ್ಲೂ ನೆಕ್ಸ್ಟು ಬ್ಲಾಗಲ್ಲಿ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ನ ಮೆನ್ಷನ್ ಮಾಡಿರ್ತೀನಿ.
ಸೊ ಅದು ಅದರದ್ದೇ ಆದಂಥ ಬ್ಲಾಗ್ ಬರುತ್ತೆ, ಹಾಗಾಗಿ ಮೆನ್ಷನ್ ಮಾಡ್ತೀನಿ ಎಲ್ಲದನ್ನು ಕೂಡ. ಇದು ಅಷ್ಟೇ ತುಂಬ ಚೆನ್ನಾಗಿದೆ. ನನಗೆ ಕೇಳ್ತಾನೆ ಇದ್ರು ನ್ಯೂ ಇಯರ್ಗೆ ಹಾಕೊಂಡಿದ್ದಿದ್ದು ಡ್ರೆಸ್ಸು ಲಿಂಕ್ ಕಳಿಸಿ ಲಿಂಕ್ ಕಳಿಸಿ ಅಂತ. ಇದು ಅಟ್ರಾಕ್ಷನ್ ಏನು ಅಂತಂದರೆ ಇದು ಸ್ಲೀವೇನೇ ಅಟ್ರಾಕ್ಟಿವ್, ಫ್ರಿಲ್ ಆಗಿದೆ, ಒಂಥರ ಚೆನ್ನಾಗಿದೆ. ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಇದು ಸ್ಲೀವು, ಫ್ರಿಲ್ ಸ್ಲೀವ್ ಅಲ್ವಾ, ಹಾಗಾಗಿ ತುಂಬ ಇಷ್ಟ ಇದೆ ಆ್ಯಕ್ಚುಲಿ. ಸೊ ನೋಡ್ತಾ ಇರ್ಬೋದು, ಇದು ಶಾರ್ಟೇನೆ. ಸೊ ಇದು ಹಾಕೊಂಡಿರೋದು ಬೇಜಾನ್ ಫೋಟೋ ಐತೆ, ಇದೇನು ತೊಗೊಳಂಗಿಲ್ಲ, ಆರಾಮ್ಸಾಗಿ ಸೈಡಲ್ಲಿ ಒಂದು ಫೋಟೋ ಹಾಕ್ತೀನಿ. ಇದು ಒಂಥರ ಚೆನ್ನಾಗಿದೆ. ಕ್ಲಾತು ಅಷ್ಟೇ ತುಂಬ ಸಾಫ್ಟಿ ಆಗಿದೆ. ನಾನೊಂದು ರೆಡ್ ಕಲರ್ ತೋರಿಸಿದ್ನಲ್ಲ ಒಂದು ಸಿಂಗಲ್ ಪಟ್ಟಿ ಥರದ್ದು, ಸೊ ಸೇಮ್ ಅದೇ ಕ್ಲಾತ್ ಇದು, ಬಟ್ ಚೆನ್ನಾಗಿದೆ. ನನಗೆ ಸ್ಲೀವ್ ಅಂತೂ ತುಂಬ ಇಷ್ಟ ಇದು. ಆ್ಯಂಡ್ ಸ್ಲೀವ್ ಕೊಟ್ಟು ಇಲ್ಲಿ ಸೈಡಲ್ಲಿ ಒಂದು ಈ ರೀತಿ ಒಂದು ಜಿಪ್ ಕೂಡ ಕೊಟ್ಟಿದ್ದಾರೆ ಸೇಫ್ಟಿಗೆ ಅನ್ಸ್, ಬಟ್ ನಾನೇನು ಯೂಸ್ ಮಾಡೋದಿಲ್ಲ. ಸೊ ನಿಮ್ಗೆ ಯಾರಿಗಾದ್ರೂ ಬೇಕಂದರೆ ನೆಕ್ಸ್ಟ್ ವೀಡಿಯೋದಲ್ಲಿ ಲಿಂಕ್ ಹಾಕ್ತೀನಿ ಖಂಡಿತವಾಗ್ಲೂ, ಆವಾಗ ನೀವು ಬೈ ಮಾಡಿ, ಓಕೆನಾ. ಆ್ಯಂಡ್ ನೆಕ್ಸ್ಟ್ ಒನ್ ಬಂದು ಇದು. ಇದರಲ್ಲಿ ಏನು ಅಟ್ರಾಕ್ಟಿವ್ ಅಂದರೆ ಕಲರೇ ಅಟ್ರಾಕ್ಟಿವ್ <laughs> ಹೇಳ್ಬೇಕಂತಂದರೆ. ಸೊ ಇದನ್ನು ನೀವು ನೋಡಿದ್ದೀರಾ ಅಲ್ವಾ ಆಲ್ರೆಡಿ ವ್ಲಾಗಲ್ಲಿ, ರೀಲ್ಸಲ್ಲಿ. ನನ್ನ ಬರ್ಡೇ ಡ್ರೆಸ್ ಇದು, ಈ ಸಲ ಬರ್ಡೇದು. ನನಗಂತೂ ತುಂಬ ಇಷ್ಟ. ಆ್ಯಂಡ್ ಇನ್ನೊಂದು ನಂಗೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಈ ಕಲರಲ್ಲಿ. ನನ್ನ ಹತ್ರ ಒಂದೂ ಈ ಕಲರ್ ಇಲ್ಲ, ಇಲ್ವಲ್ಲ ಅಂತಲೇ ಈ ಕಲರ್ ತೊಗೊಂಡೆ. ಸೀರಿಯಸ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಆ್ಯಂಡ್ ಈಗಲೂ ನೋಡ್ಬೋದು ನೀವು, ಕಲರ್ ಒಳ್ಳೆ ಎದ್ದಿ ಮುಖಕ್ಕೆ ಹೊಡೆದಂಗೆ ಕಾಣಿಸ್ತಾ ಇದೆ. ಸೊ ಇದನ್ನು ಅಷ್ಟೇ ತೋರಿಸ್ತೀನಿ, ನೋಡಿದ್ದೀರಾ ಬಟ್ ಆದರೂ ತೋರಿಸ್ತೀನಿ ನೋಡಿಲ್ದವ್ರಿಗೆ. ಇದು ಲಿಂಕ್ ಲಿಂಕ್ ಕಳ್ಸೋದಕ್ಕಾಗಲ್ಲ, because ಇದು ಶಾಪಲ್ಲಿ ಬೈ ಮಾಡಿರೋದು. ನೋಡಿ, ಇದಕ್ಕೂ ಒಂದು ಟೈ ಆಲ್ರೆಡಿ ಅವರು ಕಟ್ಟಿ ಸ್ಟಿಚ್ ಮಾಡಿಬಿಟ್ಟಿದ್ದಾರೆ. ಸೊ ಸೊ ಇಲ್ಲಿ ಬಂದು ಎಲಾಸ್ಟಿಕ್ಕು, ಯಾರು ಬೇಕಾದರೂ ಹಾಕೋಬೋದು. ಆ್ಯಂಡ್ ಇದು ಬಂದು ಫುಲ್ ಏನು ಬರಲ್ಲ, ಮಂಡಿಯಿಂದ ಇನ್ನೂ ಮಂಡಿಯಿಂದ ಸ್ವಲ್ಪ ಕೆಳಗೆ ಬರುತ್ತೆ. ಇದು ಚೆನ್ನಾಗಿದೆ. ಆ್ಯಂಡ್ ಒಳಗಡೆ ಬಟ್ಟೆ ಕೂಡ ತುಂಬ ಕೊಟ್ಟಿದ್ದಾರೆ, ಅಂದರೆ ವೆಯ್ಟ್ ಆಗಿದೆ ನೋಡಿ ಈ ರೀತಿ. ಇದು ಅಷ್ಟೇ ಸ್ಲೀವ್ ಚೆನ್ನಾಗಿದೆ. ನಂಗೆ ಈ ಥರ ಸ್ಲೀವ್ಗಳೇ ಇಷ್ಟ ಹೇಳಬೇಕಂದ್ರೆ, ಈ ಥರ ಬಫ್ ಟೈಪಲ್ಲಿ ಇಷ್ಟ ನನಗೆ. ಆ್ಯಂಡ್ ಇದಕ್ಕೆ ಮಧ್ಯೆ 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 ಒಂದೊಂದು ನಕ್ಕಿ ಥರ ಅಂಟಿಸಿದ್ದಾರೆ, ಬಟ್ ಇದು ಉದ್ರೋಗೋದಿಲ್ಲ. ಸೊ ಹಾಗಾಗಿ ಒಂಥರ ಚೆನ್ನಾಗಿ ಕಾಣಿಸುತ್ತೆ, ಎದ್ದಿ ಕಾಣಿಸುತ್ತೆ. ಇಲ್ಲಿ ನೋಡಿ ಚೆನ್ನಾಗಿದೆಯಾ, ಈ ರೀತಿ ಇದೆ ಇದು. ಫುಲ್ಲು ಲಾಂಗೇನೆ, ಬಟ್ ಏನಂದರೆ ಫುಲ್ಲು ಕಾಲ್ಗನ ಏನು ಬರಲ್ಲ, ಕಾಲಿಂದ ಸ್ವಲ್ಪ ಮೇಲೇನೆ ಬರುತ್ತೆ ಇದು. ಇದು ಸಿಕ್ಕಾಪಟ್ಟೆ ಚೆನ್ನಾಗಿದೆ, ನನಗಂತೂ ತುಂಬ ಇಷ್ಟ. ಆಲ್ಮೋಸ್ಟ್ ನಾನು ಇವಾಗ ಯಾವ್ಯಾವ ಡ್ರೆಸ್ನ ತೋರಿಸಿದ್ದೀನೋ ಅದೆಲ್ಲ ನನ್ನ ಇಷ್ಟವಾದ ಡ್ರೆಸ್ಸನ್ನೇ. ಇಷ್ಟ ಇಲ್ಲದೆ ಇರೋದನ್ನ ಡೈಲಿ ಯೂಸ್ಗೆ ಹಾಕ್ಕೊಂಡು ಹಳೇದು ಮಾಡಿಬಿಟ್ಟಿದ್ದೀನಿ. ಹಾಗಾಗಿ ನಾನು ಇದಿಷ್ಟನ್ನಷ್ಟೇ ಇಟ್ಕೊಂಡಿರೋದು. ಸೊ ಇದನ್ನಷ್ಟೇ ತೋರಿಸಿದ್ದೀನಿ. ಇನ್ನೊಂದು ಎರಡು ಮೂರು ಅಮ್ಮ ಮನೇಲಿ ಇರಬೇಕು. ಸೊ ನೋಡಿದ್ರಲ್ಲ, ಇಷ್ಟೇ ನನ್ನ ಹತ್ರ western ಕಲೆಕ್ಷನ್ಸ್ ಇರೋದು, ಜಾಸ್ತಿ ಏನಿಲ್ಲ, ತುಂಬ ಕಮ್ಮಿನೇ ನಾನು ತೊಗೊಂಡಿರೋದು. <laughs> ಆ್ಯಂಡ್ ಮೇಕಪ್ ಐಟಮ್ನು ತೋರಿಸಿ ಅಂತೀರಾ, ಬಟ್ ನಾನು ಜಾಸ್ತಿ ಮೇಕಪ್ಪೇ ಮಾಡೋದಿಲ್ಲ, ಕಡಿಮೆ ಮೇಕಪ್ ಐಟಮ್ಸ್ ಇರೋದು. ಅಂದರೆ ಮೇಕಪ್ ಅಂತಂದರೆ ಲಿಪ್ಸ್ಟಿಕ್ ಹಾಕಿ ಕಾಜಲ್ ಹಾಕಿದ ತಕ್ಷಣ ಅದು ಮೇಕಪ್ ಅಲ್ಲ. ಸೊ ಬೇರೆ ಬೇರೆ ಏನೇನೋ ಫೌಂಡೇಶನ್, ಬ್ಲೆಂಡರು ಏನೇನೋ ಅದ್ರ ನೇಮೆಲ್ಲ ನನಗೆ ಗೊತ್ತಿಲ್ಲ, ಅದನ್ನೆಲ್ಲ ಯೂಸ್ ಮಾಡ್ತಾರಲ್ಲ ಅದು ಮೇಕಪ್. ಹೇಳಬೇಕಂದ್ರೆ ಪಾರ್ಲರ್ ಅವ್ರು ನಿಮ್ಮ ಮನೆಗೆ ಬಂದಾಗ ತೊಗೊಬರ್ತಾರೆ ನೋಡಿ, ಅದು makeup items. So makeup items ಅಷ್ಟಿಲ್ಲ ನನ್ನ ಹತ್ರ. ಆ್ಯಂಡ್ western dress ಕೂಡ ಅಷ್ಟಿಲ್ಲ. ಒಂದ್ಸಲ ನಾನು ಸ್ಯಾರಿದು ಬ್ಲೌಸ್ ಡಿಸೈನ್ಸ್ ಒಂದ್ಸಲ ತೋರಿಸ್ತೀನಿ, ಯಾಕಂದರೆ ನನ್ನ ಫ್ರೆಂಡ್ಸ್ ಅಂತಾರೆ ನೀನು ತುಂಬ ಚೆನ್ನಾಗಿ ಹೊಲಿಸಿರ್ತೀಯ ಬ್ಲೌಸ್ ಡಿಸೈನ್ಸ್ಗಳು ಅಂತ. ಸೊ ಹಾಗಾಗಿ ನಿಮಗೂ ಯೂಸ್ ಆಗೋದೇನೋ. ಸೊ ಒಂದ್ಸಲ ವೀಡಿಯೋ ಮಾಡ್ಕೊಂಡು ತೋರಿಸ್ತೀನಿ, ನಿಮಗೆ ಬೇಕು ಅಂದರೆ ಸ್ಕ್ರೀನ್ಶಾಟ್ ಮಾಡ್ಕೊಳ್ಳಿ ನೀವು. ಆ್ಯಂಡ್ ಇನ್ನೊಂದು, ನೀವು ನೋಡಿದ್ರಲ್ಲ ಇಷ್ಟು ಡ್ರೆಸ್ಸು, ಇಷ್ಟು ಡ್ರೆಸ್ಸಲ್ಲಿ ಆನ್ಲೈನ್ ಡ್ರೆಸ್ಸಸ್ ಕೂಡ ಇದೆ. ಸೊ ನಾನು ಆನ್ಲೈನಲ್ಲಿ ಪರ್ಚೇಸ್ ಮಾಡಿರೋದನ್ನೇ ಡ್ರೆಸ್ದು ಒಂದು ವೀಡಿಯೋ ಮಾಡೋಣ ಅಂತ ಇದ್ದೀನಿ. ಸೊ ಆವಾಗ ನಿಮ್ಗೆ ಯಾವ ಡ್ರೆಸ್ ಬೇಕು ಅಂತ ನೀವು ಕಮೆಂಟ್ ಮಾಡಿದರೆ ನಾನು ಅದ್ರನ್ನ ಲಿಂಕ್ನ ನಿಮಗೆ ಕೊಡ್ತೀನಿ, ಇಲ್ಲ ಅಂತಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ನ ಹಾಕಿರ್ತೀನಿ. ಸೊ ಇದರಲ್ಲಿ ಯಾವ್ದು ಆನ್ಲೈನಲ್ಲಿ ನಾನು ಬೈ ಮಾಡಿದ್ದು ಅಂತ ನಿಮಗೆ ಗೊತ್ತಿಲ್ಲ. ಸೊ ಹಾಗಾಗಿ ನೆಕ್ಸ್ಟು ವೀಡಿಯೋ ಮಾಡ್ತೀನಿ, ಆವಾಗ ನೀವು ನೋಡಿ ಗೊತ್ತಾಗುತ್ತೆ. ಇದರಲ್ಲಿ ನಿಮ್ಗೆ ಯಾವುದಾದ್ರೂ ಇಷ್ಟ ಆಗಿದರೆ ಒಂದೊಂದು ಆನ್ಲೈನ್ದೇ ಇರುತ್ತೆ, ನಿಮಗೂ ಬೇಕಾದರೆ ನೀವು ಬೈ ಮಾಡ್ಕೋಬೋದು. ಓಕೆ ಗೈಸ್, ನೋಡಿದ್ರಲ್ಲ ನಂದು western ಕಲೆಕ್ಷನ್ಸು ಇಷ್ಟೇ ನನ್ನ ಹತ್ರ ಇರೋದು, ನೋಡಿದ್ರಲ್ಲ. ನೆಕ್ಸ್ಟು ನಾನು ಆನ್ಲೈನಲ್ಲಿ ಪರ್ಚೇಸ್ ಮಾಡಿದ ವೀಡಿಯೋನ ಖಂಡಿತವಾಗ್ಲೂ ಮಾಡ್ತೀನಿ. ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope video ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್, ಕಮೆಂಟ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.